ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ಅನ್ಕೊತೀನಿ. ನಾವು ಆರಾಮದೀವಿ ರೀ. ಮತ್ತು ಇವತ್ತಿನ ಇದು ನಂದು ಮಂಗಳವಾರದ ವ್ಲಾಗ್ ನೋಡಿರಿ. ಮಂಗಳವಾರ ಬೆಳಿಗ್ಗೆ ಎದ್ದು ಎಲ್ಲ ಫ್ರೆಶ್ ಆಗಿ ಚಹಾ ಎಲ್ಲ ಕುಡಿದು ಈಗ ನಾನೇನು ಮಾಡತ್ತೀನಿ ಅಂತಂದ್ರೆ ರೊಟ್ಟಿ ಮಾಡ್ಕೊಳತ್ತೇನೆ ನೋಡಿರಿ. ರೊಟ್ಟಿನೇ ಇರ್ತೈತಿ, ಹಾಗಾಗಿ ರೊಟ್ಟಿನ ಮಾಡ್ಕೊಳಕತ್ತಿದ್ದೆ. ಹಂಗೆ ಕುಕ್ಕರ್ಗೆ ಒಂದು ಸ್ವಲ್ಪ ಎಲ್ಲ ತರಕಾರಿದ ಹಾಕಿ ಈ ಕಡೆ ಗಟ್ಟಿ ಸಾಂಬಾರು ಥರನೂ ಕೋ ಮಾಡೋಣಂತ ಹೇಳಿ ಕುಕ್ಕರ್ ಒಳಗೆ ಎಲ್ಲ ತರಕಾರಿ ಹಾಕಿ ಇಟ್ಟಿದ್ದೆ ರೀ, ಬ್ಯಾಳೆ ತರಕಾರಿ ಎಲ್ಲನೂ. ಹಂಗೆ ನಾನೀಗ ರೊಟ್ಟಿ ಹಿಟ್ಟನ್ನ ನಾದ್ಕೊಳತ್ತೇನೆ ನೋಡಿರಿ, ರೊಟ್ಟಿ ಮಾಡ್ಕೊಂಡ್ರಾತಂತ ಹೇಳಿ ನಾಷ್ಟಾಕ್ಕೆ. ಹಂಗೆ ಏನಂತ ಹೇಳಿದ್ರೆ ಸೃಜನ ಅಲ್ಲಿ ಕಿಚನ್ನಾಗ ಬಂದಿದ್ದಾರೆ, ಅವನ ಜೊತೆ ಮಾತಾಡತ್ತಿದ್ದೆ. ಏನಂತ ಹೇಳಿದ್ರೆ ಅಲ್ಲೇ ಕಿಚನ್ನಾಗ ಬಂದು ಡ್ರೆಸ್ ಹಾಕ್ಕೊಳಕತ್ತಾನ. ಅಲ್ಲಿ ರೂಮ್ನಾಗ ಹಾಕ್ಕೊಂಬಾರೋ ಅಂತಂದ್ರೆ ಇಲ್ಲ, ತಗೊಂಡು ಬಂದು ಅಲ್ಲೆಲ್ಲ ಹಾಕ್ಕೊಳಕತ್ತಿದ್ದ. ಅದಕ್ಕೆ ಅವಂಗ ನೋಡಿ ಮತ್ತೆ ವಿಡಿಯೋ ಮಾಡ್ತಾನೆ ನೋಡಿ, ನಾನು ಇಲ್ಲೆಲ್ಲ ಹಾಕ್ಕೊಂಡೆ ಅಂತಂದ್ರೆ ಅಂಥೇಳಿ ಅನ್ನಕತ್ತಿದ್ದೆ ನೋಡಿರಿ. ಹಾಗಾಗಿ ಅವ ಅಲ್ಲೇ ಬಂದು ರೆಡಿ ಆಗಾಕತ್ತಿದ್ದ ಸ್ಕೂಲಿಗೆ ಡ್ರೆಸ್ ಎಲ್ಲ ಹಾಕ್ಕೊಂಡು. ಹಂಗೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡತ್ತೀರಿ, ಸೊ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ. ಹಂಗೆ ಪೂರ್ತಿಯಾಗಿ ವಿಡಿಯೋ ನೋಡಿರಿ. ವಿಡಿಯೋ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಒಂದು ಲೈಕ್ ಮಾಡೋದನ್ನು ಮರೆಯೋಕೆ ಹೋಗಬೇಡ್ರಿ. ನೋಡಿರಿ ಇಲ್ಲಿ ಬಂದ ಸೃಜನ ಸ್ಕೂಲಿಗೆ ಟೈಮ್ ಆಗಿತ್ತು, ರೆಡಿ ಆಗು ಅಂತ ಹೇಳಿದ್ರೆ ಇಂಥದ್ದೆಲ್ಲ ಮಾಡ್ತಿರ್ತಾನೆ ನೋಡ್ರಿ. ರೆಡಿ ಆಗಾಕತ್ತಾನ, ಅಲ್ಲೇ ಬಂದು ಡ್ರೆಸ್ ಎಲ್ಲ ಹಾಕ್ಕೊಂಡು ರೆಡಿ ಆಕ್ಕಿರ್ತಾನೆ. ಅವನ ರೆಡಿ ಆಕ್ಕನ್ರಿ. ಬೆಳಿಗ್ಗೆ ಎದ್ದು ನಾವು ನೀರು ಕಾಯಿಸಿ ಕೊಡೋದೊಂದು ಸಾಕು, ಎಲ್ಲ ಜಳಕ ಎಲ್ಲ ಮಾಡಿ ಬಂದು ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿರ್ತಾನೆ ಈ ರೀತಿ ತಾನು. ಅದೆಲ್ಲ ಮುಗಿಸ್ಕೊಂಡು ಇಲ್ಲಿ ನೋಡಿರಿ ನಾನು ಗುಬ್ಬಿಗೆ ಅಂಥೇಳಿ ಏನದ ನಾನಿವತ್ತು ಏನಂತ ಹೇಳಿದ್ರೆ ಹೆಸ್ರು ಹೆಸ್ರು ಕಾಳಿಂದ ಬ್ಯಾಳೆ ಮಾಡಿಸಿದ್ದಿತ್ತಲ್ರಿ, ಆ ಬ್ಯಾಳೆ ಹೆಸ್ರು ಬ್ಯಾಳೆ, ಆಮೇಲೆ ಅದ್ರಾಗ ಒಂದು ಸ್ವಲ್ಪ ಏನೋ ಟೊಮ್ಯಾಟೊ, ಹೀರೆಕಾಯಿ, ಕ್ಯಾರೆಟು ಈ ರೀತಿ ಎಲ್ಲನೂ ತರಕಾರಿ ಹಾಕಿ ಅದನ್ನು ಥರ ಗಟ್ಟಿ ಸಾಂಬಾರು ಥರನ ಮಾಡ್ಕೊಂಡಿದ್ದೆ ರೀ ರೊಟ್ಟಿಗೆ ಆಕ್ಕತಿ ಅಂಥೇಳಿ. ಈಗ ನಂದೆಲ್ಲ ಏನಂತಂದ್ರೆ ರೊಟ್ಟಿದು ಮುಗ್ದಿತ್ತು ರೀ, ನಂದು ರೊಟ್ಟಿದು ಮುಗ್ದಿತ್ತು. ಗುಬ್ಬಿಗೆ ರೊಟ್ಟಿ ತಿನ್ಸಿದ್ರಾತಂತ ಹೇಳಿ ಆಕಿಗೆ ದಿನಾನೂ ನಾ ರೊಟ್ಟಿ ಮಾಡ್ದು ದಿನಾನೂ ರೊಟ್ಟಿ ಮಾಡ್ದಾಗ ದಿನ ಆಕಿ ರೊಟ್ಟಿನ ತಿನ್ನಿಸ್ತೇನೆ ರೀ. ಏನಂತ ಹೇಳಿದ್ರೆ ಬೆಲ್ಲ ತುಪ್ಪ, ನಮ್ಮದು ಲಿಕ್ವಿಡ್ ಬೆಲ್ಲ ತೊಗೊಂಡು ಬಂದಿದ್ದೈತ್ರಿ, ಒಂದು ಡಬ್ಬಿ ಲಿಕ್ವಿಡ್ ಐತಿ. ಆ ಬೆಲ್ಲ ತುಪ್ಪ ಹಚ್ಚಿ ಆಕಿಗೆ ತಿನ್ನಿಸುವಂಥದ್ದು. ಇವತ್ತು ನಾನು ಇಲ್ಲಾಂದರೆ ಈ ರೀತಿ ಏನಾದರೂ ತೊಗರಿ ಬೇಳೆ ಆಗಲಿ ಇಲ್ವ ಇಲ್ಲ ಅಂತಂದ್ರೆ ಹೆಸ್ರಿಗೆ ನಾವು ಇವತ್ತು ನಾನು ಹೆಸ್ರು ಬೇಳೆ ಹಾಕಿ ಮಾಡೀನಿ, ಒಂದೊಂದು ಸಲ ಹೆಸ್ರು ಕಾಳು ಹಾಕಿ ಮಾಡಿರ್ತೀನಿ.
ಈ ರೀತಿ ಏನು ನಾವು ಬ್ಯಾಳೆಲ್ಲ ಕುದಿಸಿರ್ತೇವಲ್ಲ ರೀ, ಅದನ್ನು ಹಚ್ಚಿ ಆಕೆಗೆ ನಾನು ರೊಟ್ಟಿನ ತಿನ್ನಿಸುವಂಥದ್ದು ರೀ. ಇವತ್ತು ನಾನು ಹೆಸರು ಬೇಳೆಲ್ಲ ಕುದಿಸಿದ್ದೆ ಅಲ್ರಿ, ಅದನ್ನೊಂದು ಸ್ವಲ್ಪ ಹಾಕ್ಕೊಂಡು ಆಕೆಗೆ ಆ ರೊಟ್ಟಿ ಬಿಸಿ ರೊಟ್ಟಿ ಇರ್ತಲ್ಲ ರೀ, ನಾನು ರೊಟ್ಟಿ ಮಾಡಿ ಕೈನೂ ತೊಳೆದಿರಲಿಲ್ಲ, ಅದು ಬಿಸಿ ಇರ್ತೈತಲ್ಲ ಅವಾಗ ಇನ್ನೂ ಸಾಫ್ಟಾಗಿ ಮೆತ್ತಗೆ ಇರ್ತೈತಿ. ಆಕೆ ಅವಾಗ ತಿನ್ನಿಸಿದ್ರೆ ಆಕೆಗೂ ಚಲೋ ಆಕ್ಕತಿ ಅಂತ ಹೇಳಿ ಆಕೆಗೂ ಆಕಿದು ಮತ್ತೆ ಮಲ್ಕೊಳ್ಳೋ ಟೈಮ್ ಆಗಿತ್ತಲ್ಲ ರೀ. ಹಾಗಾಗಿ ನಾನು ಆಕೆಗೆ ಹೊರಗೆ ಕರ್ಕೊಂಡು ಬಂದು ತಿನ್ನಿಸಿದ್ರೆ ಅದು ಒಳಗೆ ಯಾಕೋ ತಿನ್ನಲಿಲ್ಲ ಆಕೆ. ಹಾಗಾಗಿ ಹೊರಗೆ ಒಂದು ಸ್ವಲ್ಪ ಬಂದು ಆ ಕಡೆ ಈ ಕಡೆ ತೋರಿಸ್ಕೊಂತ ತಿನ್ನಿಸಿದ್ರೆ ಆತಂತ ಹೇಳಿ ಕರ್ಕೊಂಡು ಬಂದು ಹೊರಗೆ ಆಕೆಗೆ ನಾನು ಆ ಬ್ಯಾಳೆ ಹಚ್ಚಿ ರೊಟ್ಟಿನ ತಿನ್ಸಾಕತ್ತಿದ್ದೆ ನೋಡಿರಿ. ಈ ಈ ರೀತಿ ಬ್ಯಾಳೆ ಇಲ್ಲ ಅಂತಂದ್ರೆ ತುಪ್ಪ ಆಮೇಲೆ ಅದು ಬೆಲ್ಲ ಏನಿರ್ತೈತಲ್ಲ ರೀ, ಅದನ್ನು ಹಚ್ಚಿ ತಿನ್ನಿಸಿದ್ರೆ ತಿಂತಾಳೆ. ದಿನಾನೂ ಆಕೆಗೆ ನಾ ರೊಟ್ಟಿ ಮಾಡಿದಾಗೆಲ್ಲನೂ ಆ ರೀತಿನ ತಿನ್ನಿಸೋದು. ಈ ರೀತಿ ಬ್ಯಾಳಿದ್ರೆ ಬ್ಯಾಳೆ ಹಚ್ಚಿ ತಿನ್ನಿಸ್ತೇನೆ ರೀ, ಇಲ್ಲ ಅಂತ ಹೇಳಿದ್ರೆ ತುಪ್ಪ ಬೆಲ್ಲ ಹಚ್ಚಿ ತಿನ್ನಿಸ್ತೇನೆ. ಆಕೆನೂ ತಿಂತಾಳೆ ರೀ ರೊಟ್ಟಿ, ಅದೇನಿಲ್ಲ. ಅದೆಲ್ಲ ತಿನ್ಸಾದ್ಮೇಲೆ ಆಕೆಗೆ ನಾನು ಮಲಗಿಸುವಂಥದ್ದು ನೋಡಿರಿ. ಇಲ್ಲಿ ತಿಂದ್ಲು, ಎತ್ಕೊಂಡು ನಿಂತು ತಿನ್ನಿಸಿದ್ದೆ ರೀ ಆಕೆಗೆ. ತಿನ್ನಿಸಿ ಆಕಿದೆಲ್ಲ ಮುಗಿಸಿ ಆಕೆಗೆ ಮಲಗಿಸಿ ಆಮೇಲೆ ನಾನಿಲ್ಲಿ ಏನಂತ ಹೇಳಿದ್ರೆ ಇವತ್ತು ಕಡ್ಲೆ ಕಾಳು ಅವಾಗ ಒಂದೊಂದು ವಿಡಿಯೋ ಐತೆ ನೋಡಿರಿ, ಅದನ್ನು ನೀವು ನೋಡ್ಕೊಂಡು ಬರ್ರಿ. ಯಾರೆಲ್ಲ ನಾ ವಿಡಿಯೋ ನೋಡಿಲ್ಲ, ನಮ್ಮ ಅತ್ತೆಯವ್ರ ಊರಿಂದ ಕಡ್ಲೆ ಕಾಳು ಕಡ್ಲಿದ ಗಿಡ ಎಲ್ಲ ಕೊಟ್ಟು ಕಳ್ಸಿದ್ರಿ. ಇದೇ ಸೀಸನ್ ಒಳಗೆ ಬೆಳಿದಾವ, ಈಗ ಮುಗೀತು ಮತ್ತು ಆಲ್ಮೋಸ್ಟ್ ಎಲ್ಲ ಅದು ಕಡ್ಲಿದು ಗಿಡ ಎಲ್ಲ ಕಿತ್ತಿರ್ತಾರೆ ರೀ ಈಗ. ಹಾಗಾಗಿ ಅವನ್ನ ಊರಿಂದ ಕೊಟ್ಟು ಕಳ್ಸಿದ್ರು ಅವ್ರು, ಭಾಳ ಇದ್ದವು ರೀ ಅವು. ಅವನ್ನೆಲ್ಲನೂ ಕಾಯೆಲ್ಲ ಹರಿದು ಫ್ರಿಜ್ ಒಳಗೆ ಇಟ್ಟಿದ್ದೆ ಕೆಡ್ತಾವಂತೇಳಿ. ಹಂಗೆ ಗಿಡದಾಗ ಇಟ್ಟರೆ ಎಲ್ಲ ಕೆಡ್ತಿದ್ದವು ರೀ ಅವು. ಹಾಗಾಗಿ ಎಲ್ಲ ಕಾಯೆಲ್ಲ ಹರಿದು ಇಟ್ಟಿದ್ವಿ. ಅವನ್ನ ಮತ್ತು ಕಾಯಿನೂ ಸುಲಿಬೇಕಲ್ರಿ, ಈ ರೀತಿ ಕಾಳು ಮಾಡ್ಕೋಬೇಕು, ಅದಕ್ಕೂ ಟೈಮ್ ಭಾಳ ತೊಗೊಂಡು ಇವಾಗ ಕಾಳು ಮಾಡ್ಕೊಂಡು ನೋಡಿರಿ ಅದೆಲ್ಲ ಮೆಳಕ್ಕೆ ಬಂದಿದ್ದವು ರೀ ಅವು ಕಾಳು. ಫ್ರಿಜ್ ಒಳಗೆ ಇಟ್ಟಿದ್ದೆ, ಆದರೂ ಈ ರೀತಿ ಮೆಳಕ್ಕೆ ಬಂದಿದ್ವು ಇವು. ಅದನ್ನು ಪಲ್ಯ ಮಾಡ್ಕೋಬೇಕಂಥೇಳಿ ಕಾಳೆಲ್ಲನೂ ಮಾಡ್ಕೊಂಡ್ವಿ. ಆದ್ರೆ ಪಲ್ಯ ಯಾಕೋ ರೊಟ್ಟಿಗೆ ಪಲ್ಯಕ್ಕೆ ಕಾಂಬಿನೇಷನ್ ಆಗೋದಿಲ್ಲ ರೀ. ಚಪಾತಿ ಮಾಡಬೇಕಾಗಿತ್ತು, ಚಪಾತಿ ಹಿಟ್ಟೇ ಇದ್ದಿದ್ದಿಲ್ಲ. ಇನ್ನು ಇಷ್ಟೆಲ್ಲ ಅದನ್ನು ಸುಲಿದು ಮಾಡಿ ನಾನು ಮತ್ತೆ ಕೆಡ್ಸೋದಕ್ಕೆ ತಿನ್ನ ಅಂಥೇಳಿ ಅದನ್ನು ಚಟ್ನಿ ಮಾಡಿದ್ರಾತಂತ ಹೇಳಿ ನಾನಿಲ್ಲೇ ಚಟ್ನಿ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಳಕತ್ತಿದ್ದೆ ನೋಡಿರಿ. ಏನಿಲ್ಲ, ಕಾಳು ಅದೆಲ್ಲ ಫ್ರಿಜ್ ಒಳಗೆ ಇಟ್ಟೇನಿ. ಗಿಡದಾಗಿಂದ ಕಡ್ಲೆ ಗಿಡದಾಗಿಂದ ಕಾಯಿ ಸುಲಿದು ಇಟ್ಟಿತ್ತು ರೀ, ಅದನ್ನು ಕಾಳು ಮಾಡಿರಲಿಲ್ಲ. ಕಾಳೆಲ್ಲ ಕಾಯಿ ಇತ್ತಲ್ಲ ಅದೆಲ್ಲ ಫ್ರಿಜ್ ಒಳಗೆ ಇಟ್ಟರೆ ಆ ರೀತಿ ಮೊಳಕೆ ಬಂದಿತ್ತು. ಏನು ಚಲೋ ಇದ್ದವು ಆದ್ರೆ. ಹಾಗಾಗಿ ಇವತ್ತು ಅದನ್ನು ಚಟ್ನಿ ಮಾಡಿದ್ರಾತಂತ ಹೇಳಿ ನಾನು ಚಟ್ನಿ ಮಾಡ್ಕೊಳತ್ತೇನೆ ನೋಡಿರಿ. ಇದಕ್ಕೇನಿಲ್ಲ, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಆಮೇಲೆ ಶುಂಠಿ, ಬೆಳ್ಳುಳ್ಳಿ, ಉಪ್ಪು, ಮತ್ತು ಜೀರಿಗೆ ಇದೆಲ್ಲ ಹಾಕಿ ನಾನೀಗ ಅದನ್ನು ಚಟ್ನಿನ ಮಾಡ್ಕೊಳ್ಳುವಂಥದ್ದು ರೀ. ಚಲೋ ಆಕತಿ, ಮಸ್ತಾಗಿರ್ತೈತೆ ರೀ ಚಟ್ನಿ ಮಾತ್ರ. ಆದರೆ ಏನಂತ ಹೇಳಿದ್ರೆ ಅದನ್ನು ಸ್ವಲ್ಪ ಪೂರ್ತಿ ನುಣ್ಣಗೆ ರುಬ್ಬಬಾರ್ದು ರೀ ಅದನ್ನು. ಅದು ನಾ ಇದೆಲ್ಲ ಹಾಕಿದ್ದೆ ಅಲ್ರಿ, ಒಂದು ಸ್ವಲ್ಪ ನುಣ್ಣಗೆ ನಾತದ ನಾನು ಮಿಕ್ಸಿಗೆ ಹಾಕೋದ್ರೊಳಗೆ ಅಂತಂದ್ರೆ ಅಷ್ಟು ನುಣ್ಣಗೆ ಆಗಬಾರ್ದು ರೀ ಅದು. ಅಂದ್ರೆ ತರ್ತರಿ ಅಂತ ಹೇಳಿ ಅಂತೀವಲ್ಲ ರೀ, ಹಂಗೆ ಉದುರು ಉದುರಾಗಿನ ಆಗ್ಬೇಕದು, ಅಂದ್ರೆ ರುಚಿ ಬರುವಂಥದ್ದು. ಈ ರೀತಿ ಎಲ್ಲ ಚಟ್ನಿ ಮಾಡ್ಕೋಬೇಕಂಥೇಳಿ ಮಾಡ್ಕೊಳಕತ್ತಿದ್ದೆ. ಏನಂತ ಹೇಳಿದ್ರೆ ಪಲ್ಯ ಮಾಡ್ಬೇಕಂಥೇಳಿ ಅಂದ್ಕೊಂಡು ಇಟ್ಟಿದ್ದೆ ರೀ. ಅದನ್ನು ಕಾಳನ್ನು ಸುಲ್ದನು ಇಟ್ಟು ಸಂಡೆನ ಸುಲ್ದಿಟ್ಟಂಥದ್ದು ರಾತ್ರಿ ಕಾಳೆಲ್ಲ ಮಾಡ್ಕೊಂಡು ಇಟ್ಟಂಥದ್ದು. ಚಪಾತಿ ಹಿಟ್ಟೂ ಇರಲಿಲ್ಲ. ಆಮೇಲೆ ಈಗ ರೊಟ್ಟಿಗೆ ಆಮೇಲೆ ಈ ಪಲ್ಯಕ್ಕೆ ಕಾಂಬಿನೇಷನ್ ಆಗೋದಿಲ್ಲ ರೀ, ಸರಿ ಆಗೋದಿಲ್ಲ. ಹಾಗಾಗಿ ನಾನು ಮತ್ತಿನ್ನು ಕೆಡ್ತಾವೆ ಕಾಳು ಅಂಥೇಳಿ ನಾನು ಸರಿ ಚಟ್ನಿನಾರ ಮಾಡೋಣ ಅಂಥೇಳಿ ನಾನಿಲ್ಲಿ ಚಟ್ನಿನ ಮಾಡ್ಕೊಳತ್ತಿದ್ದೆ ನೋಡಿರಿ. ಇದರಿ ಬೆಳ್ಳುಳ್ಳಿ, ಉಪ್ಪು, ಮತ್ತೇನೋ ಶುಂಠಿ ಎಲ್ಲನೂ ಹಾಕಿ ಸ್ವಲ್ಪ ಜೀರಿಗೆ ಹಾಕಿ ನಾನೀಗ ಅದನ್ನು ಚಟ್ನಿ ಮಾಡ್ಕೊಳ್ಳುವಂಥದ್ದು ನೋಡಿರಿ. ಇದು ಈ ರೀತಿ ಚಟ್ನಿ ಆಗಿತ್ತು. ಒಂದು ಸ್ವಲ್ಪ ನುಣ್ಣಗನ ಆತ್ರಿ, ಅದು ಹಾಕ್ಬಾರ್ದು ಆತ. ಆಮೇಲೆ ಅದು ನಂದು ಹೇಳಿದ್ದೆ ಅಲ್ರಿ ಸಾಂಬಾರು, ಸಾಂಬಾರಲ್ಲ ಈ ಕಡೆ ಪಲ್ಯನೂ ಅಲ್ಲ, ಆ ರೀತಿ ಗಟ್ಟಿಯಾಗಿ ಹೆಸರು ಬ್ಯಾಳೆ, ಆಮೇಲೆ ನೋಡಿರಿ ಇಲ್ಲಿ ಚಟ್ನಿ, ಬಿಸಿ ರೊಟ್ಟಿ, ಆಮೇಲೆ ಅದು ಸ್ವಲ್ಪ ಹೀರಿಕಾಯಿ, ಕ್ಯಾರೆಟು, ಟೊಮ್ಯಾಟೊ ಇದೆಲ್ಲನೂ ನಾನು ಅದಕ್ಕೆ ಸಾಂಬಾರಿಗೆ ಹಾಕಿ ಮಾಡ್ಕೊಂಡಂಥದ್ದು ರೀ. ಚಲೋ ಆಗಿತ್ತು. ಅಂದರೆ ಹೆಸ್ರು ಬ್ಯಾಳೆ ಒಂದು ಹಾಕಿ ಸಾರು ಥರ ಮಾಡೋ ಬದ್ಲು ಈ ರೀತಿ ತರಕಾರಿ ಹಾಕಿ ಮಾಡಿದ್ದೆ ಅಂತಂದ್ರೆ ಈ ಕಡೆ ನಂಗೆ ರೊಟ್ಟಿಗೂ ಆಕ್ಕತಿ ಮತ್ತು ಈ ಕಡೆ ಅನ್ನಕ್ಕೂ ಆಕ್ಕತಿ ಅಂಥೇಳಿ ಮತ್ತು ಎರಡೆರಡು ಟೈಮ್ ಮಾಡೋಕೆ ಗುಬ್ಬಿ ಮ್ಯಾಮ್ ಕೊಡ್ತಿರಂಗಿಲ್ಲ ರೀ. ಮತ್ತು ಎರಡೆರಡು ಸಲ ಮಾಡೋದ್ರೆ ಏನು, ಈಗ ರೊಟ್ಟಿಗಂತೂ ನಮ್ಗೆ ಪಲ್ಯ ಬೇಕು, ಅದ್ರ ಜೊತೆಗೆ ನಾನು ಈ ರೀತಿ ಎಲ್ಲ ಮಾಡಿಕೊಂಡೆ ಅಂತಂದ್ರೆ ಅನ್ನಕ್ಕೂ ಆಕ್ಕತಿ, ಆಮೇಲೆ ರೊಟ್ಟಿಗೂ ಆಕ್ಕತಿ ಅಂತ ಹೇಳಿ ಈ ರೀತಿ ಮಾಡ್ಕೊಂಡಂಥದ್ದು ನೋಡಿರಿ. ಚಲೋ ಆಗಿತ್ತು ನೋಡಿರಿ. ಆಮೇಲೆ ಇದು ಏನಂತ ಹೇಳಿದ್ರೆ ಮಧ್ಯಾಹ್ನ ಮಧ್ಯಾಹ್ನ ಅಂತಂದ್ರೂ ಮಧ್ಯಾಹ್ನದಾಗಿಂದ ರೀ ವಿಡಿಯೋ ಮಾಡ್ಕೊಂಡಿದ್ದೆ. ನನ್ನದೆಲ್ಲ ನಂದೆಲ್ಲ ಮುಗ್ದಿತ್ತು. ಗುಬ್ಬಿ ಎಲ್ಲ ಎದ್ದು ಒಂದು ಸ್ವಲ್ಪ ಆಟ ಆಡಿದ ಮೇಲೆ ಆಕೆಗೆ ಒಂದು ಸ್ವಲ್ಪ ಬಾಳೆಹಣ್ಣು ತಿನ್ಸಿದ್ರಾತಂಥೇಳಿ ತಿನ್ಸಾತಿದ್ದೆ ನೋಡಿರಿ. ಆಟ ಆಡಕತ್ತಿದ್ಲು ಹಂಗೆ ಆಕೆ ಹೊರಗೆ ಆಟ ಮಸ್ತ್ ಆಡ್ತಾಳೆ ರೀ, ಅದೇನಿಲ್ಲ ಆಕಿದು. ಆದರೆ ನನಗೆ ಅಲ್ಲಿ ಹೋಗಿ ಮೆಲ್ಲ ಮಣ್ಣು ಕಲ್ಲು ಎಲ್ಲ ಬಾಯಿಗೆ ಹಾಕ್ಕೋತಾಳೆ, ಆ ರೀತಿ ಮಾಡ್ತಾಳೆ. ಇಲ್ಲಿ ಏನಂತ ಹೇಳಿದ್ರೆ ಕಸದ ಗಾಡಿ ಬಂದೈತೆ ರೀ, ಅದು ಹಾಡು ಹಾಕ್ಕೊಂಬರ್ತೈತಲ್ಲ ರೀ ಕಸದ ಗಾಡಿ, ಆ ಕಸದ ಗಾಡಿ ಬಂದೈತಿ, ಆ ಹಾಡು ಕೇಳಿ ಡ್ಯಾನ್ಸ್ ಮಾಡತ್ತಾಳೆ ನೋಡಿರಿ. ಅದಕ್ಕೆ ನಗಾತಿದ್ದೆ, ಕಸದ ಗಾಡಿ ಬಂದೈತಿ ಅದಕ್ಕೂ ಡ್ಯಾನ್ಸ್ ಮಾಡ್ತೀಯಲ್ಲ ಅಂಥೇಳಿ ನಗಾತಿದ್ದೆ ನೋಡಿರಿ. ಹಂಗೆ ಮಾಡ್ತಾಳೆ, ಒಟ್ಟು ಸೌಂಡ್ ಕೇಳ್ತು ಅಂತಂದ್ರೆ ಆಕೆ ಡ್ಯಾನ್ಸ್ ಶುರು ಆಗಿಬಿಡ್ತೈತೆ ನೋಡಿರಿ ಆಕಿದು.
ನೀ ತೆಗದ್ರ ಏನಕ್ಕ ತೆಗದ್ ಬಂದ್ರೆ. ಹ್ಞೂ ಹ್ಞೂ ತಗೊಂಬ ಬಾ. ನೋಡಿ, ನಿನ್ನ ಕ್ಯಾರಿಯರ್ ಬ್ಯಾಗ್ ತೊಗೊಂಬರತ್ತ.
ಚಲ್ತಾಳು ಅಕ್ಕಿ ಕುಡಿತಾಳಿಲ್ಲ ನೋಡು. ನೀ ಯಾಕೆ ನೀರು ಕುಡ್ದಿಲ್ಲ ಸುಜ್ಜು? ಭಾಳಷ್ಟು ನೀರು ಕುಡಿಬೇಕಂತ ಸುಜ್ಜು. ಏನು ಪಾಪ ಅದ್ರದ್ದು ಮುಖದ ಮೇಲೆಲ್ಲ ಚೆಲ್ಲಿದಲ್ಲ. ಏನು ಮಾಡಿದ ಮಾಮ? ತಗೊಂಡ್ ಬಾ ಗುಬ್ಬಿ ಅದೇನ. ಏ ಗುಬ್ಬಿ, ಆ ಬ್ಯಾಗ್ ತಗೊಂಬಾ, ಒಂದು ಕ್ಯಾರಿ ಬ್ಯಾಗ್ ತಗೊಂಬಾ, ತಗೊಂಬಾ.
ಹಂಗೆ ರೀ ಅಲ್ಲೇ ಬಾಜುನ ಒಂದು ಗೌರ್ಮೆಂಟ್ ಸ್ಕೂಲ್ ಐತಿ, ಅಲ್ಲೇ ಗ್ಯಾದ್ರಿಂಗ್ ನಡ್ದಿತ್ತು ರೀ. ಅಲ್ಲೇ ಏನಂತ ಹೇಳಿದ್ರೆ ಗೆಜ್ಜೆನಾದ ಫಿಲ್ಮ್ ಒಳಗೆ ಸೋಮವಾರ ಸಂತೆಲಿ ಚಂಚಾನ ಕಟ್ಟೇಲಿ ಅಂತ ಹಾಡೈತೆ ನೋಡಿರಿ. ಆ ಹಾಡಿಗೆ ನಾನು ಏಟ್ತಿದ್ದಾಗ ಡ್ಯಾನ್ಸ್ ಮಾಡಿದ್ದೆ. ನಿನ್ನೆ ಆ ಹಾಡು ಹಾಡಿಂದ ಡ್ಯಾನ್ಸ್ ನನಗೆ ಸೌಂಡ್ ಕೇಳತ್ತಿತ್ತು ರೀ. ಅದು ನಾನೇನು ನೋಡಕ್ಕೆ ಹೋಗಿರಲಿಲ್ಲ, ಹೋಗಿದ್ದೆ ರಾತ್ರಿ ಲೇಟಾಗಿ, ಆ ಹಾಡದ್ದು ನೋಡಕ್ಕೆ ಹೋಗಿಲ್ಲ, ಹೋಗಿದ್ದೆ. ಅವಾಗ ಹಾಡ್ದು ಸೌಂಡ್ ಕೇಳತ್ತಿತ್ತು. ಆ ಹಾಡಿಗೆ ನಾನು ಹೇಳ್ತಿದ್ದೆ, ಡ್ಯಾನ್ಸ್ ಮಾಡಿದ್ದೆ. ಏನಂತೇಳಿದ್ರೆ ನಾನು ಹುಡುಗನ ಪಾರ್ಟ್ ಮಾಡಿದ್ದೆ. ಪ್ಯಾಂಟಿದ್ದು ಪ್ಯಾಂಟ್ ಹಾಕ್ಕೊಂಡಿದ್ದೆ ಅಲ್ರಿ, ಅದು ಪ್ಯಾಂಟಿಂದು ಹುಕ್ ಬಿಚ್ಚಿಬಿಟ್ಟಿತ್ತು. ಅದನ್ನು ಪೂರ ಸ್ಟಾರ್ಟಿಂಗನ್ನು ಬಿಚ್ಚಿಬಿಟ್ಟಿತ್ತು. ಹಿಡ್ಕೊಂಡನ ಡ್ಯಾನ್ಸ್ ಮಾಡಿದ್ದೆ, ಮುಗಿಯೋವರೆಗೂ ಹಿಡ್ಕೊಂಡನ ಡ್ಯಾನ್ಸ್ ಮಾಡಿದ್ದೆ. ಅದು ನಿನ್ನ ಭಾಳ ನೆನಪಾಗ್ಬಿಡ್ತು ನಂಗೆ ಆ ಹಾಡು ಕೇಳುವಷ್ಟೊತ್ತಿಗೆ ಅಂತಂದ್ರೆ. ಅಲ್ಲಿದ್ದು ಸೌಂಡ್ ಇಲ್ಲೇ ಬಾಜುನೇ ಐತ್ರಿ ಅದು. ಹಂಗೆ ಇಲ್ಲಿ ಹೊರಗೆ ಅದೇನೋ ಸಣ್ಣ ಬೆಕ್ಕಿನ ಮರಿಗಳು ಎಲ್ಲಿಂದ ಬಂದಿದ್ವನ್ರಿ, ಬಂದಿದ್ವು, ಆಟ ಆಡಕತ್ತಿದ್ವು. ಸೃಜನ ನಾನು ನೋಡ್ಕೊತ ನಿಂತಿದ್ವಿ ನೋಡ್ರಿ. ಹಂಗೆ ಇವತ್ತಿನ ನನ್ನ ದಿನ ಈ ರೀತಿಯಾಗಿತ್ತು ನೋಡ್ರಿ. ಸೊ ನೋಡಿದಂಥ ಎಲ್ರಿಗೂ thank you so much, bye, take care.